ಅಯ್ಯೋ ರಾಮ, ನನ್ನ ಬೆಳಗಿನ ಮಾರ್ನಿಂಗ್ ಸ್ಟಾರ್ಟ್ ಆಗಿದ್ದು ಈ ಡೈಲಾಗಿಂದ. Because ನಮ್ಮನೆ ದೋಸೆ ಹಿಟ್ಟು ತುಂಬಿ ತುಳುಕ್ತಾ ಇತ್ತು ಬೆಳಗ್ಗೆ ಎದ್ದು ನೋಡಿದ್ರೆ. ಬೆಳಗ್ಗೆ ಎದ್ದು ಫ್ರೆಶಪ್ ಆಗಿ ಕಿಚನ್ ಎಂಟ್ರಿ ಕೊಟ್ಟಿದ್ದೆ, ನನ್ನ ಕಣ್ಣಿಗೆ ಬಿದ್ದಿದ್ದು ಫಸ್ಟ್ ನಮ್ಮ ದೋಸೆ ಹಿಟ್ಟಿನ ಪಾತ್ರೆ. ನನಗೆ ಬೆಳ್ಳ ಬೆಳಗ್ಗೆನೇ ಮೂಡ್ ಆಫ್ ಆಗೋಯ್ತು. ಯಾಕೆಂದರೆ ನಾರ್ಮಲಾಗಿ ದೋಸೆ ಹಿಟ್ಟನ್ನ ಮಾಡಿ ಈ ಪಾತ್ರೆಯಲ್ಲಿ ಹಾಕಿ ಮುಚ್ಚಿಡ್ತಾಯಿದ್ವಿ. ಯಾವುದೇ ಕಾರಣಕ್ಕೂ ಅದು ಸ್ವಲ್ಪ ಮೇಲೆವರೆಗೂ ಉಕ್ಕಿ ಬರ್ತಾಯಿತ್ತು ಅಷ್ಟೇ. ಈ ಥರ ಚೆಲ್ಲಿ ರಾಡಿ ಆಗಿರೋದು ಯಾವತ್ತೂ ಆಗಿಲ್ಲ. ಇಷ್ಟು ಚೆನ್ನಾಗಿ ಉಬ್ಬಿ ಬರೋದಕ್ಕೂ ಒಂದು ರೀಸನ್ ಇದೆ. ನಾನು ಯಾವ ರೀತಿಯಾಗಿ ದೋಸೆ ಹಿಟ್ಟನ್ನ ಮಾಡಿದೆ ಅಂತ ನಿಮಗೆ ಲಾಸ್ಟಲ್ಲಿ ತಿಳಿಸ್ಕೊಡ್ತೀನಿ. ಸೊ ನನಗೆ ಬೇಜಾರಾಗಿದ್ದು, ನನಗೆ ಅಷ್ಟು ನೈಟ್ ಯೋಚನೆನೂ ಆಗಿಲ್ಲ, ಒಂದು ತಟ್ಟೆ ಇಟ್ಬಿಟ್ಟು ಹೋಗಬೇಕು, ಅಂದರೆ ಪ್ಲೇಟ್ ಇಟ್ಬಿಟ್ಟು ಹೋಗಬೇಕು ನಾನು ಅಂತ. ನ ಅಷ್ಟು ಉಕ್ಕಿ ಬರುತ್ತೆ ಅಂತಲೂ ನಾನು ಅಂದ್ಕೊಂಡೂ ಇರಲಿಲ್ಲ. ಬೆಳಗ್ಗೆ ಎದ್ದು ಬಂದು ನೋಡ್ತೀನಿ, ಈ ಥರ ಜಲಧಾರೆ ಥರ ಉಕ್ಕಿ ಕೆಳಗಡೆ ಹರಿತಾನೇ ಇತ್ತು. ಅದು ತುಂಬಾ ಫಫಿಯಾಗಿ ಊದ್ಕೊಂಡು ಬಂದಿತ್ತು ಒಂದು ದೋಸೆ ಹಿಟ್ಟು. ಒಂದು ಕಡೆ ಖುಷಿ, ತುಂಬ ಚೆನ್ನಾಗಿ ಊದಿದೆ ಅಲ್ಲ, ಅಂದರೆ ಮಿಕ್ಸ್ ಆಗಿ ತುಂಬ ಚೆನ್ನಾಗಿ ಬಂದಿದೆ ಅಂತ ಒಂದು ಕಡೆ ಖುಷಿ. ಒಂದು ಕಡೆ ಅಯ್ಯೋ ಕ್ಲೀನ್ ಮಾಡಬೇಕಲ್ಲ ಬೆಳ ಬೆಳಗ್ಗೆನೆ ಅಂತ ಒಂದು ಕಡೆ ತಲೆನೋವು. ಸೊ ಅರ್ಧ ಹಿಟ್ಟನ್ನ, ಅಂದರೆ ನಾನು ಒಂದು ಸತಿ ದೋಸೆ ಹಿಟ್ಟು ಮಾಡಿದ್ರೆ ನಂಗೆ ಎರಡು ದಿನ ಅಥವಾ ಮೂರು ದಿನ ಬರುತ್ತೆ. ಫಸ್ಟ್ ಡೇ ದೋಸೆ ಮಾಡ್ತೀನಿ, ನೆಕ್ಸ್ಟ್ ಡೇ ಪಡ್ಡು ಮಾಡ್ತೀನಿ, ಅದ್ರ ನೆಕ್ಸ್ಟ್ ಡೇ ಉತ್ತಪ್ಪ ಮಾಡ್ತೀನಿ. ಸೊ ಮೂರು ದಿನ ನನಗೆ ದೋಸೆ ಹಿಟ್ಟಾಗುತ್ತೆ. ಅದನ್ನು ಅರ್ಧ ಫ್ರಿಜ್ಜಲ್ಲಿ ಇಟ್ಬಿಟ್ಟು ಬಂದೆ. ಹಾಗೆಯೇ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಅದನ್ನು, ಅಂದರೆ ದೋಸೆ ಹಿಟ್ಟೆಲ್ಲ ತುಂಬ ಚಲ್ಲಿ ಇದಾಗಿತ್ತಲ್ಲ, ಅದು ಫುಲ್ ಫಸ್ಟು ಕ್ಲೀನ್ ಮಾಡಿಬಿಟ್ಟು ನನ್ನ ತಲೆನೋವನ್ನ ಫಸ್ಟು ಕಡಿಮೆ ಮಾಡಿಕೊಂಡು ಆಮೇಲೆ ಬಿಸಿ ನೀರನ್ನ ಕುಡಿಯೋದು, ಬೆಳಗ್ಗೆ ಎದ್ದು ಬಿಸಿನೀರು ಕುಡಿತೀನಲ್ವ, ಅದನ್ನು ಸ್ಟಾರ್ಟ್ ಮಾಡಿಕೊಂಡೆ. ಸೊ ಇವತ್ತಿಂದ ಸ್ವಲ್ಪ ಚೇಂಜಸ್ ಇರಲಿ ಅಂತ ಹೇಳಿಬಿಟ್ಟು ನಾನು ಆ್ಯಪಲ್ ಸೈಡರ್ ವಿನೆಗರ್ನ ಟ್ರೈ ಮಾಡ್ತಾಯಿದ್ದೀನಿ. ಯಾವತ್ತೂ ಕೂಡ ಟ್ರೈ ಮಾಡಿಲ್ಲ. ಸೊ ವೆಯ್ಟ್ ಲಾಸ್ಗೆ ಅದು ಕೂಡ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾರಲ್ವ, ಒಂದು ಸತಿ ಟ್ರೈ ಮಾಡಿ ನೋಡೋಣ ಹೇಗಿರುತ್ತೆ ಅಂತ ಹೇಳಿ ಆ್ಯಪಲ್ ಸೈಡರ್ ವಿನೆಗರ್ನ ಟ್ರೈ ಮಾಡ್ತಾಯಿದ್ದೀನಿ. ಹಾಗೆ ಹಾಲು ಕೂಡ ಬಿಸಿ ಮಾಡ್ಕೊಳ್ಳೋದಿತ್ತು. ನಮ್ಮ ಇಂಡಿಯಾಸ್ ಮಾಮ್ಸ್ ಎಲ್ಲರಿಗೂ ಹಳೆ ಕಾಲದಿಂದಂತಹ ಬಂದಂಥ ಒಂದು ಪದ್ಧತಿ, ಹಾಲಿಗೆ ಪಾತ್ ಹಾಲು ಪಾತ್ರೆಗೆ ಹಾಲು ಹಾಕಿದ್ಮೇಲೆ ಆ ಕವರ್ಗೆ ಸ್ವಲ್ಪ ನೀರು ಹಾಕಿಬಿಟ್ಟು ಅದನ್ನು ತೊಳೆದ್ಬಿಟ್ಟು ಹಾಕ್ತೀವಿ. ಅದನ್ನು ನಾನು ಕೂಡ ಪಾಲಿಸ್ತಾ ಇದ್ದೀನಿ. ಪಾಲಿಸಲೇಬೇಕು, ಏನು ಮಾಡೋಕ್ಕಾಗಲ್ಲ. ಯಾರೇ ಎಷ್ಟೇ ರಿಚ್ ಫ್ಯಾಮಿಲಿ ಇರಲಿ, ಎಷ್ಟೇ ಪುವರ್ ಫ್ಯಾಮಿಲಿ ಇರಲಿ, ಅದೊಂದು ಸಂಪ್ರದಾಯ ಅಂತಲೇ ಆಗಿಬಿಟ್ಟಿದೆ. ನನ್ನ ನಮ್ಮ ಮನೇಲೇ ಅಂತ ನಾನು ಆಲ್ಮೋಸ್ಟಾಗಿ ಎಲ್ಲರ ಮನೆಯಲ್ಲೂ ಕೂಡ ಮಾಡ್ತಾರೆ, ನನಗೂ ಗೊತ್ತು.
ಹಾಗೆ ನಾನು ಬೆಳಗಿನ ಬ್ರೇಕ್ಫಾಸ್ಟ್ಗೆ ದೋಸೆ, ಬೆಳಗ್ಗೆ ಹಿಟ್ಟು ಚೆಲ್ದಾಗಲೇ ಗೊತ್ತಾಗಿತ್ತಲ್ವ ನಿಮಗೆ ನಮ್ಮ ಮನೇಲಿ ದೋಸೆ ಅಂತ. ಸೊ ಬೆಳಗಿನ ಬ್ರೇಕ್ಫಾಸ್ಟ್ಗೆ ಬಿಸಿ ಬಿಸಿ ದೋಸೆ, ಹಾಗೆ ನಾನು ಮಾಡಿದ್ದೀನಿ ಕಣ ಕಣಲೆ ಅಂತ ಊರಲ್ಲಿ ಸಿಗುತ್ತೆ ಅದು, ಮತ್ತು ಹೆಸರು ಕಾಳು ಮೊಳಕೆ ತರಿಸಿದ್ದು, ಅದ್ರದ್ದು ಸಾಂಬಾರು ತುಂಬಾ ಟೇಸ್ಟಿಯಾಗಿರುತ್ತೆ. ಲಿಂಕ್ ಅಂದರೆ ರೆಸಿಪಿನ ಹಾಕೋಣ ಅಂತ ಅಂದ್ಕೊಂಡೆ, ಅದು ನೋಡಿದ್ರೆ ಆ ಸಾಂಬಾರು ಮಾಡೋಕ್ಕೆ ತುಂಬ ಟೈಮ್ ಕೂಡ ಬೇಕು. ಸೊ ಅದರಿಂದ ನನಗೆ ಸ್ವಲ್ಪ ಗಡಿಬಿಡಿ ಇರೋದ್ರಿಂದ ವೀಡಿಯೋ ಕೂಡ ಶೂಟ್ ಮಾಡಿಲ್ಲ. ಆ್ಯಕ್ಚುಲಿ ಇದನ್ನು ನೆಕ್ಸ್ಟ್ ಟೈಮ್ ಮಾಡಿದಾಗ ಖಂಡಿತವಾಗ್ಲೂ ವೀಡಿಯೋನ ಶೂಟ್ ಮಾಡಿಬಿಟ್ಟು ನಾನು ವೀಡಿಯೋನ ಅಪ್ಲೋಡ್ ಮಾಡ್ತೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ. ಇದ್ರ ಮುಂದೆ ಯಾವ chicken sambar, mutton sambar, fish sambar ಯಾವುದೂ ಅಲ್ಲ. ಹಾಗೆ ಇದೇನು ಎಲೆ ಅಂತ ನೋಡ್ತಾ ಇದ್ದೀರಾ, ಇದು ನಮ್ಮ ಮನೇಲಿ ಪಾಟಲ್ಲಿ ತುಂಬ ಅಂದರೆ ತುಂಬ ಬೆಳೆದಿದೆ. ಆ್ಯಕ್ಚುಲಿ ಚಿಕ್ಕದೊಂದು ಗಿಡ ತಂದು ಹಾಕಿದ್ದು, ಅದು ಹೇಗೆ ಹಬ್ಕೊಳ್ಳುತ್ತೆ ಅಂತ ಅಂದರೆ ಫುಲ್ಲು ಎಷ್ಟು ಎರಡು ಮೂರು ಪಾಟ್ವರೆಗೂ ಹಬ್ಕೊಂಡಿದೆ. ಇದನ್ನ ಏನಕ್ಕೆ ತಂದಿದ್ದೀನಿ ಅಂತ ಅಂದರೆ ನಾನು ನನ್ನ ಮಗಳಿಗೆ ತುಂಬಾ ಹುಷಾರಿಲ್ಲ, ಅವಳಿಗೆ ಜ್ವರ ಬಂದಿತ್ತು, ಕೆಮ್ಮು ನೆಗಡಿ ಆಗಿದೆ. ವೆದರ್ ಕೂಡ ಹಾಗೆ ಇದೆ ಅಲ್ವಾ, ಮಳೆ ಬಿಸಿಲು ಹಾಗೆ ಅಂತ. ಎಷ್ಟೇ ಸಿರಪ್ ಹಾಕಿದ್ರು ಡ್ರಾಪ್ಸ್ ಹಾಕಿದ್ರು ಅವಳಿಗೆ ಕಫ ಮಾತ್ರ ಕಮ್ಮಿ ಆಗ್ತಾನೇ ಇಲ್ಲ. ಸೊ ಅದರಿಂದ ಮತ್ತೆ ಏನಂದರು, ಇದು ಓಮ್ ಕಾಲ್ ಓಮ್ ಎಲೆ ಅಂತಲೇ ಏನೋ ಕರೀತಾರೆ ಇದಕ್ಕೆ. ತುಂಬಾ ಒಳ್ಳೆಯದು ಕಫಕ್ಕೆ ಮಾತ್ರ. ಇದನ್ನು ಸ್ವಲ್ಪ ತೊಳೆದ್ಬಿಟ್ಟು ಎಲೆನ ಬಿಡಿಸ್ಕೊಂಡು ಬಿಸಿ ಮಾಡಬೇಕು ಸ್ವಲ್ಪ, ಅದು ಸ್ವಲ್ಪ ಸಾಫ್ಟ್ ಆಗುತ್ತೆ. ಹಾಗೆ ಕೂಡ ನೀವು ಜಜ್ಜಿ ಆ ರಸನ ಕುಡಿಸ್ಬೋದು. ಸ್ವಲ್ಪ ಬಿಸಿ ಮಾಡಿದ್ರೆ ಸ್ವಲ್ಪ ಬೆಚ್ಚಗಿರುತ್ತೆ ಅಲ್ವಾ, ಕಫ ರಿಲೀಫ್ ಆಗೋದಕ್ಕೂ ಇದು ಸ್ವಲ್ಪ ಹೆಲ್ಪ್ ಮಾಡುತ್ತೆ. ಸೊ ಅದರಿಂದ ಇದನ್ನು ಚೆನ್ನಾಗಿ ಬಿಸಿ ಮಾಡಿಕೊಂಡು ಒಂದು ಚೆನ್ನಾಗಿರೋ ಕ್ಲೀನಾಗಿರೋ ಒಂದು ಕ್ಲಾತ್ಗೆ ಇದನ್ನು ಟ್ರಾನ್ಸ್ಫರ್ ಮಾಡಿಕೊಂಡು ಅದನ್ನು ಸ್ವಲ್ಪ ಕುಟ್ಟಿ ಅಂದರೆ ಜಜ್ಜಿಬಿಟ್ಟು ರಸ ಬರುತ್ತೆ. ಆ ರಸ ಒಂದು ಇಷ್ಟು ಎಲೆಗೆ ಒಂದು ಎರಡು ಸ್ಪೂನಷ್ಟು ರಸ ಬರ್ಬೋದು. ಸೊ ಆ ರಸನ ನನ್ನ ಮಗಳಿಗೆ ಕುಡಿಸ್ತಾ ಇದ್ದೀನಿ. ಒಂದು ಟೂ ತ್ರೀ ಡೇಸಿಂದ ಕುಡಿಸಿದ್ದೀನಿ. ಖಂಡಿತವಾಗ್ಲೂ ನಂಬ್ತೀರೋ ಇಲ್ವೋ ಗೊತ್ತಿಲ್ಲ, ಆಲ್ಮೋಸ್ಟಾಗಿ ಅವಳ ಕಫ ನೆಗಡಿ ಕಮ್ಮಿ ಆಗಿದೆ ಈ ರಸದಿಂದನೇ ಅಂತ ಹೇಳ್ಬೋದು. ಬೆಸ್ಟ್ ಔಷಧಿ. ಮನೆಯಲ್ಲಿ ಯಾರೆಲ್ಲ ಮಕ್ಕಳಿದ್ದೀರಾ, ಮಕ್ಕಳಂತಲೇ ಇಲ್ಲ ದೊಡ್ಡವರು, ಈ ಒಂದು ಗಿಡನ ಇಟ್ಕೊಂಡಿಟ್ಟಿರಿ. ಆ್ಯಕ್ಚುಲಿ ಅವ್ಳಿಗೆ ಹೇಳಬೇಕಂದ್ರೆ ನಾನು three hundred to four hundred ರುಪೀಸ್ದು ಒಳ್ಳೊಳ್ಳೆ ಅಂದರೆ ಚೆನ್ನಾಗಿರೋದು ಔಷಧಿನ ತಂದು ಹಾಕಿದ್ದೆ. ಅವಳಿಗೆ ಏನೂ ಕಮ್ಮಿ ಆಗಿರಲಿಲ್ಲ. ಈ ರಸ ಹಾಕಿರೋದ್ರಿಂದ ಆದಷ್ಟು ಬೇಗ ಅವಳಿಗೆ ಕಮ್ಮಿ ಆಯಿತು. ಹಾಗೆ ನನ್ನ ಮಾರ್ನಿಂಗ್ ರುಟೀನ್ ಏನೇನಿದೆ ಅಂತ ನಿಮಗೆಲ್ಲ ಗೊತ್ತಿರುತ್ತಲ್ವ, ಲಾಸ್ಟ್ ವೀಡಿಯೋಸ್ ಎಲ್ಲ ನೋಡಿದರೆ. ಅದೇ ರೀತಿ ಬೆಳಗಿನ ನನ್ನ ಟೈಮ್ ಹೋಗ್ತಾನೇ ಇರುತ್ತೆ. ತ್ರೀ ಫೋರ್ ಡೇಸಿಂದ ಅವಳು ಕೂಡ ಏನೂ ತಿಂತಾ ಇರಲಿಲ್ಲ ನನ್ನ ಮಗಳು, ಅಂದರೆ ಬಾಯಿ ಕೂಡ ತೆಗಿತಾ ಇರಲಿಲ್ಲ. ಸೊ ಅದರಿಂದ ಅವಳಿಗೆ ರವೆ ಗಂಜಿನ ಮಾಡಿದ್ದೆ. ಈ ಥರ ಒಂದು ಬಾಟಲಲ್ಲಿ ಹಾಕಿ ಅವಳು ಕುಡಿಸ್ತೀನಿ. ಆ್ಯಕ್ಚುಲಿ ಈ ಥರದ್ರಲ್ಲಿ ಕುಡಿಸ್ಬಾರ್ದು, ಅಂದರೆ ಪ್ಲಾಸ್ಟಿಕ್ ಅಲ್ವಾ, ಬಟ್ ನನಗೆ ಬೇರೆ ಆಪ್ಷನ್ನೇ ಇಲ್ಲ. ಅವಳು ಬಾ ಅಂದರೆ ಸ್ಪೂನಲ್ಲೂ ತಿಂತಾಯಿರಲಿಲ್ಲ, ಕೈಯಲ್ಲಿ ತಿನ್ಸೋಣ ಅಂದರೂ ಅದರಲ್ಲೂ ತಿನ್ನಿಸ್ತಾ ಇರಲಿಲ್ಲ. ಸೊ ಈ ಥರ ಒಂದು ಬಾಟ್ಲ್ ಇಟ್ಕೊಂಡಿರ್ತೀನಿ. ಅವ್ಳಿಗೆ ಹುಷಾರಿಲ್ದಿರೋ ಟೈಮಲ್ಲಿ ತುಂಬಾ ಹೆಲ್ಪ್ ಆಗುತ್ತೆ ನನಗೆ ಈ ಥರ ಬಾಟಲು. ಅಂದರೆ ಫೀಡಿಂಗ್ ಮಾಡ್ಬೋದು, ಅದರಲ್ಲಿ ಸ್ವಲ್ಪ ಏನಾದರೂ ಹಾಕಿಬಿಟ್ಟು ಗಂಜಿ ಏನಾದರೂ ಹಾಕಿ ಕುಡಿಸ್ಬಿಡ್ತೀನಿ. ಹಾಗೆಯೇ ನಮ್ಮ ಮನೆ ಪಕ್ಕದಲ್ಲೇ ಅಂದರೆ ಆಪೋಸಿಟಲ್ಲಿ ನಮ್ಮ ನೈಬರ್ ಒಬ್ಬರು ಇದ್ದಾರೆ. ಸೊ ಅವ್ರ ಮನೇಲಿ ತುಂಬಾ ಬಸಳೆ ಸೊಪ್ಪು ಬೆಳೆದಿತ್ತು ಅಂತ ಹೇಳಿ ನಮಗಷ್ಟು ಬಸಳೆ ಸೊಪ್ಪು ಕೊಟ್ಟಿದ್ರು. ನಮಗಂತೂ ತುಂಬಾ ಇಷ್ಟ ಬಸಳೆ. ನಮ್ಮ ಮನೆ ಮೇಲೆ ಗಾರ್ಡನ್ ಅಂದರೆ ಪಾಟಲ್ಲಿ ಕೂಡ ನಾವು ಹಾಕಿದ್ದೀವಿ. ಒಂದು ಸತಿ ಸಾಂಬಾರೆಲ್ಲ ಮಾಡಿ ಪತ್ರೊಡೆ ಎಲ್ಲ ಮಾಡಿ ಆಯಿತು, ಇವರು ಕೂಡ ಕೊಟ್ಟಿದ್ದರು. ಸೊ ನಾಳೆ ಅಥವಾ ನಾಡ್ದಲ್ಲಿ ಮಾಡ್ಕೊಬೋದು ಸಾಂಬಾರು ಅಂತ ಹೇಳಿ ಅದನ್ನೆಲ್ಲ ಬಿಡಿಸ್ಕೊತಾ ಇದ್ದೆ. ಅತ್ತೆ ಒಂದು ಕಡೆ ಅಡಿಕೆನೆಲ್ಲ ಕಟ್ ಮಾಡ್ತಾಯಿದ್ರು. ಸೊ ನಮ್ಮ ಈವ್ನಿಂಗ್ ಸ್ಟಾರ್ಟ್ ಆಗಿದ್ದು ಈ ರೀತಿಯಾಗಿ. ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್. ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ವಿಸಿಟ್ ಮಾಡಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಹಲವಾರು ವೀಡಿಯೋಸ್ಗಳು ಕುಕ್ಕಿಂಗ್ ಆಗಿರ್ಬೋದು, ವ್ಲಾಗ್ ಆಗಿರ್ಬೋದು ನನ್ನ ಚಾನಲಲ್ಲಿದೆ. ನಿಮಗೇನಾದರೂ ಸ್ವಲ್ಪ ಇಂಟ್ರೆಸ್ಟ್ ಇದ್ದರೆ ಹೋಗಿ ಚೆಕ್ ಮಾಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೂ ವೀಡಿಯೋನ ಶೇರ್ ಮಾಡಿ. ಇನ್ನು ನಿಮಗೆ ನನ್ನ ಚಾನಲಲ್ಲಿ ಯಾವ ಥರ ವೀಡಿಯೋಸ್ ಇಷ್ಟ ಅಂತ ಕಮೆಂಟ್ ಮಾಡಿದ್ರೆ ಅದೇ ಥರ ವೀಡಿಯೋಸ್ನ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. Thank you so much. Take care. Bye bye.